ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದೇ ನಮ್ಗೆ ಅರಿವಿಲ್ಲದಂತಾಗ್ಬಿಟ್ಟಿದೆ. ಯಾವುದೋ ಕಾಡಲ್ಲಿ ಬದುಕ್ತಾ ಇದ್ದೀವಾ ಅಥವಾ ಯಾವುದೋ ನಾಡಲ್ಲಿ ಬದುಕ್ತಾ ಇದ್ದೀವಾ ಅನ್ನುವಂಥ ಪ್ರಶ್ನೆಗಳು ಹುಟ್ಟೋದಕ್ಕೆ ಶುರುವಾಗುತ್ತೆ. ಯಾಕೆಂತಂದ್ರೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಮೇಲಾಗಿದೆ, ಆದ್ರೂ ಕೂಡ ಕುಡಿಯೋದಕ್ಕೆ ನೀರಿಲ್ಲ, ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಹೌದು ವೀಕ್ಷಕರೇ, ಇದೇ ವಿಚಾರವಾಗಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಮೇಲಾದರೂ ಇಲ್ಲಿ ನೀರಿಲ್ಲ. ನೀರಿಗಾಗಿ ನಾಲ್ಕು ವರ್ಷಗಳಿಂದ ಸತತ ಹೋರಾಟ ನಡೀತಾ ಇದೆ. ಹೋರಾಟ ನಡೆಸಿದ್ರು ಕೂಡ ಸಿಕ್ಕಿಲ್ಲ ಇಲ್ಲಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ನೀರು. ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ ಸಾರ್ ನಮಗೆ ಅಂತ ಇದ್ದಾರೆ ಇಲ್ಲಿನ ಜನಾಂಗ. ಈ ಕಾಲೋನಿಯಲ್ಲಿ ಇಲ್ಲ ಒಂದೇ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ. ನೀರು ಬಿಟ್ಟರು ಅದು ಸರಿ ಇಲ್ಲ ಸಾರ್, ಹಳದಿ ಕರ ಬರುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ಸಾರ್ವಜನಿಕರು, ಅಂದ್ರೆ ಪಬ್ಲಿಕ್. ಲೆಕ್ಕ ಹಾಕಿ ಸ್ವಾಮಿ, ಲೆಕ್ಕ ಹಾಕಿ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಮೇಲೆ ನಾವು ಈ ದೇಶದಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ಆದ್ರೆ ಮೂಲಭೂತ ಸೌಕರ್ಯಗಳು ನಾವು ಕೊಟ್ಟಿದ್ದೀವಿ, ನಮ್ಮ ದೇಶ ಅಭಿವೃದ್ಧಿ ಹೊಂದ್ತಾ ಇದೆ, ಅಭಿವೃದ್ಧಿ ಹೊಂದ್ತಾ ಇದೆ ಅನ್ನುವಂಥ ಪ್ರಧಾನಮಂತ್ರಿಗಳೇ, ನಿಜವಾಗ್ಲೂ ನಾವು ಅಭಿವೃದ್ಧಿ ಹೊಂದ್ತಾ ಇದ್ದೀವಾ? ಯಾಕೆ ಪ್ರಶ್ನೆ ಹುಟ್ಟುತ್ತೆ ಅಂತ ಅಂದ್ರೆ, ಮೂಲಭೂತ ಸೌಕರ್ಯ ಬಿಡಿ, ಮನುಷ್ಯನಿಗೆ ಜೀವನ ನಡೆಸೋದಕ್ಕೆ ಒಂದು ಊಟ, ಕುಡಿಯೋದಕ್ಕೆ ನೀರು ಬೇಕು. ಆದ್ರೆ ಇಲ್ಲಿ ಒಂದೊಂದು ಊಟಕ್ಕೂ ಜನ ಪರದಾಡ್ತಿದ್ದಾರೆ, ಕುಡಿಯೋದಕ್ಕೆ ನೀರು ಸಿಕ್ಕಿಲ್ಲ ಅಂತಿದ್ದಾರೆ. ಇದನ್ನ ನಾವ್ ಹೇಳ್ತಿಲ್ಲ ಸ್ವಾಮಿ, ನಾವ್ ಹೇಳ್ತಿಲ್ಲ, ಅಲ್ಲಿ ಬದುಕ್ತಾ ಇರ್ತಕ್ಕಂಥ ಜನ ಹೇಳ್ತಿದ್ದಾರೆ. ಹಾಗಾದ್ರೆ ಅಲ್ಲಿನ ಜನ ಏನು ಮಾತಾಡಿದ್ರು ಒಮ್ಮೆ ಕೇಳ್ಕೊಂಬನ್ನಿ.
ಅಲ್ಲ ಮೋದಿ ತಾರು ಬುಲ್ಲಿನೂ ಪಾಣಿ ತೋಬಿ ಮೇಲ್ಲ ಹಮೆ ಪಿ ಎಚ್. ಮೋದಿ ಅವ್ರಿಗೆ ಗೊತ್ತು ನಮ್ಮ ಭಾಷೆ. ಯಾಕಂದ್ರೆ ಆ ಮೋದಿ ಜನಾಂಗನೇ ನಾವು. ಯಾಕಂದ್ರೆ ಇದು ಪಾಕಿಸ್ತಾನ, ಅದು ಇಂಡಿಯಾ. ನಾವು ಪಾಕಿಸ್ತಾನ ಜನಗೆ ನೋಡಬಾರ್ದು. ನಾವು ಗಬ್ಬ ಇರಾನ ನೈಟಿ ಮೇಲೆನೇ ಇರ್ತೀವಿ. ನಮ್ಗೆ ನೀರಿದ್ರೆ ಸೀರೆ ಉಟ್ಕೊಂತೀವಿ, ಸ್ನಾನ ಮಾಡಿ ಪೌಡ್ರ್ ಹಚ್ಚು, ತಲೆ ಬಚ್ಕೋ, ಪೌಡ್ರ್ ಹಾಕೋ, ಸ್ನಾನ ಮಾಡು, ಲಿಪ್ಟಿ ಕೊಡಿ. ಅದೇ ಇಲ್ಲದ ಮೇಲೆ ತೊಳೆಯೋಕೆ ಇಲ್ಲದ ಮೇಲೆ.
ಇದು ನೀರಿನ ಪ್ರಾಬ್ಲಮ್ ತುಂಬಾನೇ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಊರಲ್ಲಿ. ನೀರಿನ ನೀರು ಇಲ್ದೇನೆ ಊಟ ಅಡುಗೆ ಮಾಡೋಕ್ಕಾಗ್ತಿಲ್ಲ, ಮಕ್ಳು ಮರಿಗೆ ತಿನ್ಸೋಕಾಗ್ತಿಲ್ಲ. ಆಮೇಲೆ ಬೇರೆ ಸ್ಕೂಲ್ಗೂ ಸ್ಕೂಲ್ಗೂ ಕಳ್ಸೋಕು ಪ್ರಾಬ್ಲಮ್ ಆಗ್ತಿದೆ. ಸ್ನಾನ ಮಾಡಿಸ್ಬೇಕು, ಈಗ ಗಬ್ ಗಬ್ಬಾಗ ಹಂಗೆ ಇದ್ದೀವಿ, ಸ್ನಾನ ಕೂಡ ಮಾಡಿಲ್ಲ. ಅದ್ನ ನೀರಿನ ಪ್ರಾಬ್ಲಮ್, ಅಡುಗೆ ಮಾಡೋಕ್ಕಾಯ್ತಿಲ್ಲ, ಕುಡಿಯೋಕ್ಕೂ ಇಲ್ಲ. ಬೇರೆ ಊರಿಂದ ಹೋಗಿ ಐದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಫಿಲ್ಟರ್ ನೀರು ತಂದು ಕುಡಿತಿದ್ದೀವಿ. ಆ ಥರ ಪ್ರಾಬ್ಲಮ್ ಆಗ್ತಿದೆ, ಅದರಲ್ಲಿ ಅಡುಗೆ ಮಾಡ್ತೀವಿ.
ನೀರ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಈಗ ನೀರ್ ಪ್ರಾಬ್ಲಮ್ಗೆ ನಾಲ್ಕು ವರ್ಷ ಆಯ್ತು ಈ ಊರಲ್ಲಿ.
ನಾಲ್ಕು ವರ್ಷ ನೀರು, ನಾಲ್ಕು ವರ್ಷದಿಂದ ನೀರು. ಮಕ್ಕಳು ಇಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬಟ್ಟೆ ಎಲ್ಲಿ ಒಗ್ಯಾನ, ಸ್ನಾನ ಎಲ್ಲಿಂದ ಸ್ನಾನ ಮಾಡಿಸ್ಬೇಕು? ಮಕ್ಕಳಿಗೆ ಬೇಕೇ ನೀರಂದರೆ ಎಲ್ಲ ಖರ್ಚಿಗೆ ಬೇಕು. ಯಾವ ಕೆಲ್ ಯಾವ ಕೆಲಸಕ್ಕೂ ನೀರು ಬೇಕೇ ಬೇಕು. ಟ್ಯಾಕ್ಟ್ರಿವರು ತಂದು ಟ್ಯಾಕ್ಟ್ರಿವರು ಒಂದು ಬೀದಿಗೆ ಒಂದೇ ಟ್ಯಾಕ್ಟ್ರಿ ಬಿಡ್ತಾರೆ ಪಂಚಾಯತಿ ಕಡೆಯವರು. ಅದೂ ಎಂಟು ದಿವಸಗೆ ಒಂದು ಸಲ.
ಇಲ್ಲಿ ಪಂಚಾಯತಿ
ನೀರಿಲ್ಲ ಅಂದರೆ ಒಂದು ಓವರ್ ಟ್ಯಾಂಕಿ ಕಟ್ಟಿಸ್ತೀನಿ ಅಂತ ಹೇಳಿದರು. ಇದು ವರ್ಷ ಆಗೋಯ್ತು. ಈಗ ಇಲ್ಲಿ ಗಿರಾಮಿ ಪಂಚಾಯತಿ ನಡೆದಿತ್ತು.
ಮೇಡಮ್, ಈಗ ನಾವು ಬರ್
ಟ್ಯಾಂಕಲ್ಲಿ ಅದು ಕಟ್ಟಿ ಐದು ವರ್ಷ ಆಯಿತು, ಇನ್ನ ನೀರಿಲ್ಲ ಅದರಲ್ಲಿ, ಹಂಗೆ ಬಿಟ್ಬಿಟ್ರು.
ವಯಸ್ಸಾದವರಿಗೆ ಸರ್ಕಾರ ಎಷ್ಟು ದುಡ್ಡು ಅಂತ ಕೊಡುತ್ತಲ್ಲ, ಪಿಂಚಣಿ ಲೆಕ್ಕದಲ್ಲಿ ಸಿಗ್ತಾ ಇಲ್ವಾ?
ಸಿಗ್ತದೆ ನೀರು. ಸ್ನಾನ ಮಾಡೋಕ್ಕೆ ಕೊಳಕ್ಕೆ ನೀರು ಹುಯ್ಕೊಂಡು ನಿಂತ್ಕೊಂಡಿದ್ವಿ.
ಎಷ್ಟು ದಿನ ಆಯ್ತು ಸ್ನಾನ ಮಾಡಿ?
ಎಷ್ಟು ದಿನಾನೂ ಆಯಿತು, ಇವತ್ತು ಸ್ನಾನ ಮಾಡ್ತೀನಿ. ನಿಜಾಗ್ಲು ಒಂದು ಸೀರೆ ಕಟ್ಟಿದ್ರೆ ಒಂದು ತಿಂಗಳು ಕಟ್ಕೊಂಡಿರ್ತೀನಿ.
ನಿಮ್ ಪಿ ಡಿ ಒ ಹೇಳ್ತಾರೆ ಎರಡು ದಿನದಿಂದ ಮಾತ್ರ ನೀರ್ ಬರ್ತಿಲ್ಲ ಅಂತ.
ಅದಕ್ಕೆ ಏನು ಮಾಡೋದು ಸರ್?
ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಯಾರು ನಿಮ್ಮ ವಾರ್ಡ್ಗೆ?
ಯಾರೋ ಶುರುಗಾರ, ಯಾರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಶುರುಗಾರ.
ನಮ್ಗೆ ಹೇಳೋರು ಇಲ್ಲ, ಹೇಳೋರೇ ಇಲ್ಲ. ಆ ಪಂಚಾಯತಿಯವರು ಹೇಳೋರೇ ಇಲ್ಲ, ನಮ್ಮ ಪಂಚಾಯತಿಯವ್ರ ಹತ್ರ ಹೋಗೋದಿಲ್ಲ.
ಅವರ ಮಕ್ಕಳ ಮರಿ ಚೆನ್ನಾಗೇ ಇರಲಿ, ಅವರ ಹೆಂಡತಿ ಮಕ್ಕಳು ಬುಲ್ಬುಲ್ ಇರಲಿ, ಹೆಂಡತಿ ಮಕ್ಕಳ ಚೆನ್ನಾಗೇ ಇರಬೇಕು. ನಾವೆಲ್ಲ ಕೊಳಕದಲ್ಲಿ ಇರಬೇಕು, ನಮ್ಮ ಹುಚ್ಚ ನಾವೇ ಕುಡಿಬೇಕು. ಈಗಲೇ ಇಲ್ಲಿ ಇದ್ದುದು ನೀರು ಒಂದು ಟ್ಯಾಕ್ಟ್ರಿ ಬರ್ತದೆ. ವಯಸ್ಸಿವರು ಯಾರು ಹೇಳ್ತಾರೆ ಅವ್ರಿಗೆ ಬಿಡೋದು. ನಾವು ಮುತ್ಕೂರಿಗೆ ಒಂದು ಹರ್ಬಿ ನೀರು ಬಿಡೋ ಹಂಗಿಲ್ಲ. ಅಡುಗೆ ಮಾಡೋದು ಏನು, ನಮ್ಮ ಕೈ ಅಡುಗೆ ಮಾಡಿ ತಿನ್ನೋಕ್ಕೆ ಆಗೋದಾ? ಸೌದೆ ಸೌದೆದಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರು. ಇದು ಗ್ಯಾಸ್, ನಮಗೇನು ಗೊತ್ತು? ಆ ಕಾಲ ಸೌದೆ, ಈ ಕಾಲ ಗ್ಯಾಸ್ ಬಂದರೆ.
ಗ್ಯಾಸ್ ಇದೆಯಾ ಮನೇಲಿ? ಎಲ್ರಿಗೂ ಸಿಗ್ತಾ ಇದೆಯಾ?
ಇಲ್ಲ, ಒಬ್ಬರೊಬ್ಬರ ಮನೆಗೆ ಚೆನ್ನಾಗೇ ಇರೋರ್ ಮನೆಗೆ ಐತೆ, ಇಲ್ದೋರ್ ಮನೆಗೆ ಇಲ್ಲ.
ಇಲ್ದವ್ರು ಏನ್ ಮಾಡ್ತೀರಾ?
ಏನ್ ಮಾಡೋದು?
ಆಯ್ತಾ, ನಿನ್ ಮುಗೀತಾ? ಇನ್ ನಾವು ಸ್ವಲ್ಪ ಕೇಳ್ತೀವಿ, ಸ್ವಲ್ಪ ಕೇಳಿ. ಇವಾಗ ನಮ್ಮ ಜಾತಿಯವರಿಗೆ ಬಣ್ಣಾರಿ ಘಟ್ಟಕ್ಕೆ ಹೋದ್ರೇನು ಕುತ್ಕೊಳ್ಳೋಕೆ ಸ್ಥಳ ಇಲ್ಲ. ಎಂತೆಂಥ ಜನಕ್ಕೇನು ಒಂದೊಂದು ಊರಿಗೆ ಬಸ್ ಸ್ಟ್ಯಾಂಡ್ ಕಟ್ಟಿ ಕಟ್ಟಿ ಅವ್ರದ್ದು ಒಂದು ಜಾಗದಲ್ಲಿ ಅವ್ರ ಬಸ್ಗೆ ಹೋಗೋಕೆ ಓಡಾಡೋಕೆ ಒಂದು ಬಸ್ ಸ್ಟ್ಯಾಂಡ್ ಕಟ್ತಾರೆ. ಅಲ್ಲ, ನಮ್ಮ ಊರಲ್ಲಿ ಯಾವ್ದಾದ್ರು ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ ಏನು?
ಅಂದ್ರೆ ಊರಿಗೆ ಬಸ್ ಸ್ಟ್ಯಾಂಡ್ ಇಲ್ಲ. ಮುನ್ನೂರ ತೊಂಬತ್ತು ಅಮ್ಮ, ಮುನ್ನೂರ ತೊಂಬತ್ತು ಮನೆ ಇದೆ, ಊರಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ. ಬಸ್ ಬರ್ತೈತಾ?
ಬಸ್ ಬರ್ತೈತೆ.
ಎಷ್ಟು ಗಂಟೆಗೊಮ್ಮೆ ಬರ್ತದೆ?
ಇವಾಗ ಐದು ಗಂಟೆಗೆ ಬಂದ್ರೆ ಹತ್ತು ಗಂಟೆಗೆ ಬಂದು ಮಲ್ಕೊಳ್ತಾ ಇದ್ವಿ.
ಶಾಲಾ ಶಾಲಾ ಕಾಲೇಜುಗಳಿಗೆ ಮಕ್ಕಳು ಯಾವ ರೀತಿ ಹೋಗ್ತಾರೆ ಹಂಗಂದ್ರೆ ಬಸ್ ವ್ಯವಸ್ಥೆ ಇಲ್ಲ ಅಂದ್ರೆ?
ಬಸ್ ಮೇಲೆ ಹೋಗ್ತಾರೆ, ಬೆಳಗ್ಗೆ ಎಂಟು ಗಂಟೆ ಬಸ್ ಮೇಲೆ ಹೋಗ್ತಾರೆ.
ಬೆಳೀತಾ ಇರೋದು ನೀರು ಸ್ನಾನ ಮಾಡಿಸಿಲ್ಲ ಅಂತ.
ಅಮ್ಮ, ಎಷ್ಟು ವರ್ಷ ಮಗುಗೆ?
ಒಂದು ತಿಂಗಳು
ಒಂದು ತಿಂಗಳು ಹತ್ತು ದಿವಸ,
ಎಷ್ಟು ದಿನ ಆಯ್ತು ಸ್ನಾನ ಮಾಡಿಸಿ?
ಇವಾಗ ಹತ್ತು ದಿವಸ ಆಗೋಯ್ತು.
ಎಂಟು ಎಂಟು ದಿವಸ
ಹತ್ತು ದಿನ ಆಗೋಯ್ತಾ? ಏನಕ್ಕೆ ಸ್ನಾನ ಮಾಡಿಸಿಲ್ಲ ಮಮ್ಮ?
ನೀರಿದ್ರೆ ತಾನೇ ಮಾಡ್ಸೋಕೆ, ಕುಡಿಯೋದಕ್ಕೇನಿಲ್ಲ.
ಕುಡಿಯೋದಕ್ಕೂ ನೀರು.
ಹುಳ ನೀರು ಕುಡ್ದಿದ್ದೀವಿ ನಾವು, ಆ ಹುಳ ನೀರೇ ನೀರು ತಾನು
ಹುಳ ನೀರು,
ಅದು ಎಲ್ಲಿಂದ ಬರುತ್ತೆ ಆ ನೀರು?
ಆ ಟ್ಯಾಕಟ್ರಿದಲ್ಲಿ ತಂದು ಹಾಕ್ತಾರೆ ನೋಡು.
ಅದು ಟ್ಯಾಕ್ಟ್ರಿ ನೀರು ಎಲ್ಲಿಂದ ತಗೊಬರ್ತದೇನು ಗೊತ್ತಿಲ್ಲ ನಮಗೆ.
ಆ ನೀರೇ ಕುಡಿಯೋದಕ್ಕೆ ಹೇಳ್ತಾರ ನಿಮ್ಗೆ?
ಹ್ಞೂ, ಅದೇ ನೀರು, ಹುಳ ನೀರೇ ಕುಡಿಬೇಕು. ಆ ನೀರಲ್ಲಿ ನಾವು ಅಡುಗೆ ಮಾಡಿ ತಿನ್ನಬೇಕು, ಅದೇ ನೀರು ಸ್ನಾನ ಮಾಡಬೇಕು.
ಅಧ್ಯಕ್ಷರು ಏನ್ ಹೇಳ್ತಾರೆ? ತಾಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇಲ್ಲಿನ ಶಾಸಕರು ಏನ್ ಹೇಳ್ತಾರೆ? ಪಿ ಡಿ ಒ ಏನ್ ಹೇಳ್ತಾರೆ?
ಅಯ್ಯೋ, ಏನು ಹೇಳ್ತಾ ಇಲ್ಲ, ಬಿಡ್ತೀವಿ ಬಿಡ್ತೀವಿ ಅಂತ ಹೇಳ್ತಾರೆ.
ಬಿಡ್ತೀವಿ ಬಿಡ್ತೀವಿ ಬಿಡ್ತೀವಿ, ತಂದು ಹಾಕ್ತೀವಿ ಹಾಕ್ತೀವಿ
ಎಷ್ಟ್ ದಿನದಿಂದ ಇದೇ ಮಾತುಗಳು ಹೇಳ್ತಿದ್ದಾರೆ?
ಅಯ್ಯೋ, ಒಂದು ವರ್ಷ ಅಂದಾನ ಹಿಂಗೇನೆ, ವರ್ಷ ಅಂದ.
ಹಾಕ್ತೀವಿ ಹಾಕ್ತೀವಿ ಹಾಕ್ತೀವಿ. ಮನೆ ನೋಡು, ಮನೆನೇ ಬಿದ್ದೋಗ್ತಾ ಇದೆ ನಮ್ಗೆ.
ಹಾಂ, ಕೊಯ್ನು
ಮನೆಯನ್ನು ಕಟ್ಟಿಕೊಡೋದಿಲ್ಲ ಅಂತೆ ನಮಗೆ ಸರಿಯಾಗಿ.
ವಸತಿ ಯೋಜನೆ ಅಂತ ಒಂದಿದೆ, ನಿಮ್ಗೆ ಯಾರಿಗೂ ಸಿಕ್ಕೇ ಇಲ್ವಾ ಯೋಜನೆ?
ಇಲ್ಲ, ಇವಾಗ ಸರ್ಕಾರದಿಂದಾನೇ ಪಂಚ ಯೋಜನೆ ಅಂತ ಬಿಟ್ಟಿದ್ದಾರಲ್ವಾ, ನಿಮ್ಗೆ ಯಾವ ಯಾವ ಯೋಜನೆ ಸಿಗ್ತಿದೆ ಇವಾಗ?
ಇಲ್ಲ,
ಏನು
ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ.
ಅದು ಮೂರು ತಿಂಗಳು ಮೂರು ತಿಂಗಳು ಬಿಟ್ಟು ಎರಡು ತಿಂಗಳು ಬಿಟ್ಟು ಬರ್ತದೆ.
ಗುರುಲಕ್ಷ್ಮಿದು ಎರಡು ತಿಂಗಳಿಂದ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ ಇವಾಗ. ಇವಾಗ ಎರಡು ತಿಂಗಳಾಗೋಯ್ತು ಗುರುಲಕ್ಷ್ಮಿದು.
ಅಮ್ಮ, ಪಾಪಗಳನ್ನ ನೋಡೋ ನೋಡ್ತಾ ಇದ್ರೆ ಅಯ್ಯೋ ಅನ್ಸ್ತಾ ಇದೆ.
ಹ್ಞೂ
ಇಂತಹ ಸರ್ಕಾರಕ್ಕೆ, ಪಿ ಡಿ ಒಗೆ, ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ನಾವು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗೇ ಹೇಳ್ತೀವಿ, ಅವ್ರಿಗೆ ಕೆಟ್ಟತನ ಮಾಡೋಲ್ಲ ಅವ್ರು, ಪಾಪ ಚೆನ್ನಾಗೇ ಮಾಡ್ತಾರೆ. ಅಲ್ಲಿ ಸ್ವಲ್ಪ ಹ್ಞೂ
ನೀರ್ ಬಿಟ್ಟು ಬೇರೆ ಆ, ಬೇರೆ ಎಲ್ಲ ಕರೆಂಟ್ ಆಗ್ಲಿ
ಅವನ
ಕರೆಂಟ್ ಕರೆಂಟ್ನೂ ಇಲ್ಲ
ಯಾವ ರೀತಿ ಇದೆ ನಿಮ್ಗೆ?
ಕರೆಂಟು ಇಲ್ವಾ ನಿಮ್ಗೆ? ವಿದ್ಯುತ್ ಸಮಸ್ಯೆ ಎಷ್ಟು ದಿನದಿಂದ ಇದೆ?
ಎರಡು ವರ್ಷ ಅಂದ.
ಅಂದ್ರೆ ನಿಮ್ಗೆ
ಯಾವ ಯಾವ ಟೈಮಲ್ಲಿ
ಅದು ಕರೆಂಟು ಬೇರೆ ಮನೆಯಲ್ಲಿ ನಾವು ಇದ್ದೀವಿ, ಬಾಡಿಗೆ ಮನೆಯಲ್ಲಿ ಇದ್ದೀವಿ ನಾವು.
ಕರೆಂಟೇ ಸಿಗ್ತಾ ಇಲ್ಲ?
ಇವಾಗ ಮನೆ ಕಟ್ಸ್ತಾ ಇರೋದು. ಆ ಮನೆಗೆ ಬ ಬೆಡ್ಗೆನೂ ನೀರು ಹಾಕೋಕೆ ನೀರಿಲ್ಲ, ಇವಾಗ ರೆಡಿ ಮಾಡ್ತಾ ಇರೋದು.
ಅಲ್ಲಮ್ಮ, ಕರೆಂಟ್ ಎಷ್ಟು ದಿನದಿಂದ ಬರದೆ ನೀವು ಹಂಗೆ ಕತ್ತಲಲ್ಲೇ ವಾಸ ಮಾಡ್ತಾ ಇದ್ದೀರಾ?
ಇವಾಗ ಕರೆಂಟು ಅದೇ ಹೆಂಗೋ ಮಾಡಿದ್ದು ಹಾಕಿದ್ದೀವಿ, ಹಾಕ್ಸಿದ್ವಿ ಅದು.
ಅಯ್ಯೋ, ಕರೆಂಟ್ ಮುಂಚೆ ಇದ್ದಿಲ್ಲ, ಇವಾಗ ಹಾಕ್ದ್ರು.
ಇವಾಗ ಹಾಕ್ಸಿದ್ರು,
ಎಲ್ಲ ಜಗಳ ಮಾಡಿದ್ವಿ ಅಲ್ಲ, ಇವಾಗ ಹಾಕಿದ್ವಿ.
ಇವಾಗ ಹಾಕಿದ್ವಿ.
ಕರೆಂಟ್ ಆವಾಗ ಇದ್ದಿಲ್ಲ, ಇವಾಗ ಎಲ್ಲ. ಆವಾಗ ಒಂದು ವರ್ಷ ಒಂದು ವರ್ಷ ಎರಡು ವರ್ಷ ನನ್ನ ಮನೆ ಹತ್ರ ಕರೆಂಟೇ ಇದ್ದಿಲ್ಲ.
ಅವಾಗ ಹೆಂಗ್ ವಾಸ ಮಾಡ್ತಿದ್ರಿ ಕರೆಂಟ್?
ನಾನು ಎಲ್ಲ ಇದು ಆ ದೀಪ ಹಾಕಿ ಬೆಳಗ್ತಾ ಇದ್ರು ನಮ್ಮದು. ಎಲ್ಲ ಜಗಳ ಮಾಡಿದ್ರೆ ಆವಾಗ ಜಗಳ ಮಾಡಿ ಇವಾಗ ಒಂದು ವರ್ಷದಿಂದ ಕರೆಂಟ್ ಐತೆ ನನ್ನ ಮನೆ ಹತ್ರ.
ಅಂದ್ರೆ ಸ್ವತಂತ್ರ ಬಂದ್ ಇಷ್ಟು ವರ್ಷ ಆದ್ರೂ ಕೂಡ ನಿಮ್ಗೆ ಒಂದ್ ವರ್ಷದಿಂದ ಮಾತ್ರ ಕರೆಂಟ್ ಸಿಗ್ತಾ ಇರೋದು, ಮುಂಚೆ ಕರೆಂಟೇ ಇದ್ದಿಲ್ಲ ನಿಮ್ಮ ಊರಲ್ಲಿ.
ಇದ್ದಿ ಇದ್ದಿಲ್ಲ. ಇವಾಗ ಎಲ್ಲ ಇದು ಸೋಲಾರ್ ಎಲ್ಲ ಹಾಕ್ತಾ ಇರೋದು ನಮ್ಮ. ಅದು ನನ್ನ ಮನೆ ಹತ್ರ ಸೋಲಾರ್ನೂ ಇಲ್ಲ, ಏನಿಲ್ಲ.
ಕೇಳಿದ್ರಲ್ಲ ವೀಕ್ಷಕರೇ, ಜನ ಏನ್ ಹೇಳ್ತಿದ್ದಾರೆ ಅಂತ. ಅಲ್ಲಿನ ಪಿ ಡಿ ಒ ಹೇಳ್ತಾರೆ, ಸರ್ ನಾಲ್ಕು ದಿನದಿಂದ ನೀರು ಮಿಸ್ ಆಗಿದೆ ಅಂತ. ಅಲ್ಲಿನ ಜನ ಹೇಳ್ತಿದ್ದಾರೆ ನಾಲ್ಕು ವರ್ಷದಿಂದ ನಮಗೆ ನೀರೇ ಬಂದಿಲ್ಲ ಅಂತ. ಪಿ ಡಿ ಒ ಮಾತು ನಂಬೋಣ, ಜನದ ಮಾತು ನಂಬೋಣ? ಅದಕ್ಕೆ ನಾವೇನ್ ಮಾಡಿದ್ವಿ, ರಿಯಾಲಿಟಿ ಚೆಕ್ ಮಾಡಿದ್ವಿ. ರಿಯಾಲಿಟಿ ಚೆಕ್ ಯಾವ ಥರ ಇತ್ತು ಅಂತ ಅಂದ್ರೆ, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಜನರ ಸ್ಥಿತಿ ನೋಡಿ ಖುದ್ದು ನಾನೇ ಸ್ಪಾಟ್ಗೆ ಹೋದೆ ನಮ್ಮ ಪ್ರತಿನಿಧಿ ಚೈತ್ರ ಜೊತೆ. ಖುದ್ದು ನಾನೇ ಸ್ಪಾಟ್ಗೆ ಹೋದೆ ನಮ್ಮ ಪ್ರತಿನಿಧಿ ಚೈತ್ರ ಜೊತೆ. ಅವ್ರು ಫೋನ್ ಮಾಡಿದ್ರು ನನಗೆ, ಸರ್ ಹಿಂಗಿದೆ ಪರಿಸ್ಥಿತಿ, ಹಿಂಗಿಲ್ಲ ಅಂತ ಹೇಳಿದ್ರು. ಹೌದಾ, ಈ ವಿಚಾರವಾಗ್ಲೂ ಕೂಡ ಈ ರೀತಿಯಾದಂಥ ಸಮಸ್ಯೆಗಳಿದೆಯಾ? ಇಷ್ಟು ವರ್ಷ ಆದ್ರೂ ಈ ರೀತಿ ಸಮಸ್ಯೆ, ಅದು ಎಲ್ಲೋ ಅಲ್ಲ, ಯಾವುದೋ ಕಾಡಲ್ಲ, ಯಾವುದೋ ಹಳ್ಳಿ ಅಲ್ಲ, ಯಾವುದೋ ಗ್ರಾಮ ಅಲ್ಲ, ರಾಜ್ಯದ ರಾಜಧಾನಿ ಬ್ಯಾಂಗ್ಳೂರು, ಬನ್ನೇರ್ಘಟ್ಟ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನನಗೆ ಶಾಕ್ ಆಗೋಯ್ತು. ಎಷ್ಟರ ಮಟ್ಟಿಗೆ ಶಾಕ್ ಆಯ್ತು ಅಂತ ಅಂದ್ರೆ, ನಿಜವಾಗ್ಲೂ ಕೂಡ ನಾವು ಇವತ್ತು ರಾಜ್ಯದ ರಾಜಧಾನಿಯಲ್ಲಿ ಬದುಕ್ತಾ ಇದ್ದೀವ ಅಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜ್ಯದ ರಾಜಧಾನಿ I T B T city, silicon city Bangalore, ಅದರ ಒಂದು ಭಾಗ ಬನ್ನೇರ್ಘಟ್ಟ. ಅಲ್ಲಿ ಬರುವಂತಹ ಒಂದು ಹಕ್ಕಿ ಪಿಕ್ಕಿ ಕಾಲೋನಿಯ ಸ್ಥಿತಿ ಈ ರೀತಿ ಆದ್ರೆ ಹಳ್ಳಿಗಳ ಕತೆ ಏನು? ಜನರನ್ನ ಉದ್ಧಾರ ಮಾಡ್ಬಿಡ್ತೀವಿ, ಪಂಚ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ ಹೇಳಿಕೊಳ್ಳುವ ಸಿದ್ದರಾಮಯ್ಯನವರೇ, ರಾಜ್ಯದ ರಾಜಧಾನಿಯಲ್ಲಿ ಬರುವಂತಹ ಬನ್ನೇರ್ಘಟ್ಟದ ಹಕ್ಕಿ ಪಿಕ್ಕಿ ಕಾಲೋನಿಯವರಿಗೆ ಒಂದು ಕುಡಿಯೋದಕ್ಕೊಂದನಿ ನೀರು ಸಿಗ್ತಾ ಇಲ್ಲ. ಕುಡಿಯೋದಕ್ಕೆ ಬಿಡಿ ಸ್ವಾಮಿ, ಬಳಸೋದಕ್ಕೆ ನೀರು ಸಿಗ್ತಾ ಇಲ್ಲ. ಅಲ್ಲಿ ನಮ್ಮ ಮಕ್ಕಳ ಸ್ಥಿತಿನ ನಾವು ನಿಮ್ಗೆ ವಿವರವಾಗಿ ತೋರಿಸ್ತೀವಿ. ಎಷ್ಟರ ಮಟ್ಟಿಗಿದೆ ಅಲ್ಲಿನ ಮಕ್ಕಳ ಸ್ಥಿತಿ ಅಂತ ಅಂದ್ರೆ, ಸ್ನಾನ ಮಾಡ್ದೇನೆ ರೋಗಗಳು ಹರಡಿದೆ. ಆ ರೋಗ ಹೇಳೋದಕ್ಕೂ ನನಗೆ ನಾಚಿಕೆ ಆಗುತ್ತೆ, ಇಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವ ಅಂತ. ಅಷ್ಟರ ಮಟ್ಟಿಗೆ ಆ ಮಕ್ಕಳ ಕೈಗಳಲ್ಲಿ ಗುಳ್ಳೆಗಳೆತ್ತಿದೆ. ಇನ್ನು ಹುಟ್ಟಿ ಒಂದೂವರೆ ತಿಂಗಳಾಗಿದೆ ಮಗು. ಆ ಮಗುವಿಗೆ ಸ್ನಾನ ಮಾಡಿಸೋದಕ್ಕೆ ಹತ್ತು ದಿನ ಬೇಕಂತ. ಯಾಕಮ್ಮ ಇನ್ನು ಚಿಕ್ಕ ಮಗು ಅಲ್ವಮ್ಮ, ಡೈಲಿ ಸ್ನಾನ ಮಾಡಿಸ್ಬೇಕಲ್ವಮ್ಮ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಸರ್ ಏನು ಮಾಡೋಣ ಸರ್, ನಮಗೂ ಆಸೆ ಇದೆ, ಆದರೆ ನೀರಿಲ್ಲ ಸರ್, ನೀರಿಲ್ಲ ಸರ್ ಮಗುಗೆ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳ್ತಾರೆ. ಅಂದರೆ ಯಾಕಮ್ಮ ನೀರು ಬರ್ತಾ ಇಲ್ವಾ? ಇಲ್ಲ ಸರ್, ನಾಲ್ಕು ವರ್ಷದಿಂದ ಹೋರಾಟ ನಡೆಸ್ತಾ ಇದ್ದೀವಿ ಸರ್. ಮತ್ತೆ ಪಿ ಡಿ ಒ ಹೇಳ್ತಾರಲ್ಲಮ್ಮ, ಪಿ ಡಿ ಒ ಹೇಳ್ತಾರೆ ನಾಲ್ಕು ದಿನದಿಂದ ಸಮಸ್ಯೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಸರ್ ನಾಲ್ಕು ವರ್ಷದಿಂದ ಸಮಸ್ಯೆ, ಬೇಕಾದ್ರೆ ಮಗು ನೋಡಿ ಸರ್ ಅಂತ ಮಗುನ ತೋರಿಸ್ತಾರೆ. ಪಿ ಡಿ ಒನ ಮೇಡಮ್ ನಾಲ್ಕು ದಿನದಿಂದ ಸಮಸ್ಯೆ ಅಂತಿದ್ದೀರಾ, ನಾಲ್ಕು ವರ್ಷದಿಂದ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತ ಕೇಳಿದ್ರೆ ಪಿ ಡಿ ಒ ಹೇಳ್ತಾರೆ ಉಡಾಫೆ ಉತ್ತರ, ಇಲ್ಲ ಸರ್, ಅವ್ರು ಕುಡ್ಕೊಂಡ್ ಬರ್ತಾರೆ, ಕುಡ್ಕೊಂಬಂದು ಈ ರೀತಿ ಹೇಳ್ತಾರೆ. ನಾವ್ ಅಲ್ಗೂ ಬಿಡ್ಲಿಲ್ಲ, ಅದನ್ನು ಅವ್ರಿಗೆ ಪ್ರಶ್ನೆ ಮಾಡಿದ್ವಿ ಅಲ್ಲಿನ ಸಾರ್ವಜನಿಕರಿಗೆ, ನೀವು ಕುಡಿತೀರಂತಲ್ರಿ, ಕುಡ್ದು ಸುಳ್ಳು ಹೇಳ್ತೀರಂತಲ್ರಿ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಹೇಳ್ತಾರೆ, ಸರ್ ನಾವು ಕುಡ್ಕೊಂಡ್ ಬರಲ್ಲ ಸರ್, ಅಲ್ಲಿನ ಲೇಡಿ ಪಿ ಡಿ ಓನೇ ಕುಡ್ಕೊಂಡ್ ಬರ್ತಾರೆ, ನಮಗ್ ಕೆಲ್ಸ ಮಾಡ್ಕೊಡಲ್ಲ ಅನ್ನೋ ಉತ್ತರ ಕೊಡ್ತಾರೆ. ಇದನ್ನ ರಿಯಾಲಿಟಿ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು ಪಿ ಡಿ ಒ ಸುಳ್ಳು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪಿ ಡಿ ಒ ಟ್ರಾನ್ಸ್ಫರ್ ಕೂಡ ಆಗ್ಬಿಡ್ತಾರೆ ನಾವು ಹೋಗಿ ಒಂದೇ ದಿನಕ್ಕೆ. ಅಷ್ಟರ ಮಟ್ಟಿಗೆ ವರ್ಚಸ್ಸು ಪ್ರಾಬಲ್ಯವನ್ನ ಹೊಂದಂತಹ ಪಿ ಡಿ ಒ ಅವರಾಗಿದ್ದಾರೆ. ಹೆಸರು ನಿರ್ಮಲ, ಹೆಸರು ನಿರ್ಮಲ. ಮಾಧ್ಯಮ ಹೋಗಿ ಒಂದೇ ದಿನಕ್ಕೆ ಟ್ರಾನ್ಸ್ಫರ್ ಮಾಡಿಸಿಕೊಳ್ತಾರೆ ಅಂದ್ರೆ ಅವರು ಅಲ್ಲಿ ಎಷ್ಟು ಕೆಲಸಗಳನ್ನ ಕರೆಕ್ಟ್ ಆಗಿ ಮಾಡಿದ್ದಾರೆ. ಅಲ್ಲಿ ನಮ್ಮ ವಾಹಿನಿ ಮಾತು ಕೊಟ್ಟು ಬಂದಿದೆ, ಇನ್ಮೇಲೆ ನಿಮ್ಗೆ ಮೂಲಭೂತ ಸೌಕರ್ಯಗಳು ಸಿಗುತ್ತೆ, ಅದಕ್ಕೆ ನಮ್ಮ ಜವಾಬ್ದಾರಿ. ಶುದ್ಧ ಕುಡಿಯುವ ನೀರಿನ ಘಟಕ ನಿಮ್ಮ ಗ್ರಾಮ, ನಿಮ್ಮ ಕಾಲೋನಿಯಲ್ಲಾಗುತ್ತೆ, ನಿಮ್ಗೆ ಬಳಸೋದಕ್ಕೆ ನೀರು ಬರುತ್ತೆ ಅಂತ ನಾವು ಮಾತು ಕೊಟ್ಟು ಬಂದಿದ್ದೀವಿ. ಆ ಮಾತನ್ನ ನಿಲ್ಲಿಸಿಕೊಳ್ಳುವಂತಹ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ಆ ಮಾತು ನೆರವೇರಿಸುವವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಇದು ನಮ್ಮ ವಾಹಿನಿಯ ಜವಾಬ್ದಾರಿ. ಅಷ್ಟೇ ಅಲ್ಲದೆ ಇನ್ನೊಂದು ಮಾತನ್ನು ಸಹ ಹೇಳ್ತೀನಿ ಈ ಸಂದರ್ಭದಲ್ಲಿ. ಕುಡಿಯೋದಕ್ಕೆ ನೀರ್ ಸಿಕ್ತಿಲ್ಲ ಅಂತ ಇಷ್ಟು ಒದ್ದಾಡ್ತಾ ಇದ್ರು ಕೂಡ ಕುಡಿಯೋದಕ್ಕೆ ನೀರು, ಕುಡಿಯೋದಕ್ಕೆ ಬಿಟ್ಬಿಡಿ, ಬಳಸೋದಕ್ಕೆ ನೀರಿಲ್ಲ. ಒಂದೂವರೆ ತಿಂಗಳು ಮಗು ಅಲ್ಲಿ ಸ್ನಾನ ಮಾಡೋದಕ್ಕೆ ಹತ್ತು ಹತ್ತು ದಿನ ಬೇಕು. ಅಷ್ಟೇ ಅಲ್ದೇನೆ ಮೂರು ವರ್ಷದ ಮಗುವಿಗೆ ಕಜ್ಜಿ ಬಂದಿದೆ. ಆಗ್ಲೇ ನಾನು ರೋಗ ಹೇಳಿಲ್ಲ, ಕಾರಣ ನೀರಿಲ್ಲ, ಸ್ನಾನ ಮಾಡಿಲ್ಲ ಅಂತ. ಇಷ್ಟೊಂದು ಹೀನಾಯ ಸ್ಥಿತಿಗೆ ಬಂದ್ಬಿಡ್ತಾ ಬಂದ್ಬಿಟ್ವಾ ನಾವು? ಇಷ್ಟೊಂದು ಹೀನಾಯ ಸ್ಥಿತಿಗೆ ಬಂದ್ಬಿಟ್ವಾ ನಾವು? ಇದಕ್ಕಿಂತ ಹೇಸಿಗೆಯ ವಿಚಾರ ಇನ್ನೊಂದಿದೆಯಾ? ಇದಕ್ಕಿಂತ ಹೀನಾಯ ವಿಚಾರ ಇನ್ನೊಂದಿದೆಯಾ? ನಿಜವಾಗ್ಲೂ ನಾವು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವಾ? ಅಲ್ಲಿ ಹೋಗಿ ನೀರ್ ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿ ವಾಟರ್ ಮ್ಯಾನ್ ಹೇಳ್ತಾರೆ, ಇಲ್ಲ ಸರ್ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಆದ್ರೆ ವಾಟರ್ ಮ್ಯಾನ್ ಸಮೇತ ನಾವು ವರದಿ ಮಾಡ್ತೀವಿ, ಸುಳ್ಳು ಯಾವುದು ಸತ್ಯ ಯಾವುದು ಅಂತ ರಿಯಾಲಿಟಿ ಚೆಕ್ ಮಾಡ್ತೀವಿ.
ಏನ್ ಮಾಡ್ತಾ ಇದ್ದೀರಾ ಅಲ್ಲಿನ ಶಾಸಕರೇ? ಕೃಷ್ಣಪ್ಪ ಅವರೇ, ಏನ್ ಮಾಡ್ತಾ ಇದ್ದೀರಾ? ಅವ್ರು ಹೇಳ್ತಾರೆ ಪಾಪ ಅಲ್ಲಿನ ಜನ, ಸಾರ್ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ನಿಮ್ಮ ಕಷ್ಟಗಳನ್ನ ತೀರ್ಸ್ಬಿಡ್ತೀವಿ, ನಮಸ್ಕಾರ ಅಂತ ಬರ್ತಾರೆ ಸಾರ್. ಆದ್ರೆ ಎಲೆಕ್ಷನ್ ಮುಗಿದ್ಮೇಲೆ ಯಾರೂ ಬರಲ್ಲ ಸಾರ್ ಅಂತಾರೆ. ಇದಾ ನಾವು ಬದುಕ್ತಾ ಇರ್ತಕ್ಕಂಥ ಸಮಾಜ? ಇನ್ನು ಮೇಲಾದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟವರು ಅಲ್ಲಿ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕಾಗಿದೆ. ಕೆಲಸ ಮಾಡಿಲ್ಲ ಅಂತ ಅಂದ್ರೆ ನಿರಂತರವಾಗಿ ನಮ್ಮ ಹೋರಾಟ ಮುಂದುವರಿಯುತ್ತೆ.